ನಮಸ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾನು ಕೆಲಸಕ್ಕೆ ಸೇರಿ ಮೂರನೇ ಸಲ ಬರ್ತಾ ಇರೋದು ಸ್ಟ್ರೈಕಿಗೆ. ವರ್ಷಕ್ಕೆ ಒಂದ್ಸಲ ಸ್ಟ್ರೈಕ್ ಇರ್ತದೆ, ಸುಮ್ಮನೆ ಬರೋದು ಹೋಗೋದೇ ಆಗಿದೆ, ಏನು ಪ್ರಯೋಜನನೇ ಆಗ್ಲಿಲ್ಲ.
ನಾವು ಎಲ್ಲರ ಪರವಾಗಿದ್ದೇವೆ ಎಂದು ಹೇಳಿಕೊಂಡು ಬರುತ್ತಿರುವ ರಾಜ್ಯ ಸರ್ಕಾರ ಆಶಾ ಕಾರ್ಯಕರ್ತರ ಪರವಾಗಿಲ್ವಾ?
ನಮ್ಮ ಪರವಾಗಿ ಇದ್ದಿದ್ರೆ ನಾವು ಹೋರಾಟಕ್ಕೆ ಬರ್ತಾ ಇರ್ಲಿಲ್ಲ.
ಪರವಾಗಿದ್ದಾರೆ. ಲಾಸ್ಟ್ ಟೈಮಲ್ಲಿ ನಾವು ಬಂದು ಇದೇ ತರ ಬಂದು ಕೂತಿದ್ವಿ. ಏನ್ ಹೇಳಿದ್ರು? ನುಡಿದಂತೆ ನಡೆಯುವ ಸರ್ಕಾರ ನಮ್ದು, ನೀವು ಹೋಗಿ ಅಕ್ಕ ತಂಗಿಯರೇ ಅಂತ ಕಳಿಸಿದ್ರು. ಏನ್ ಮಾಡಿದ್ದಾರೆ ಅವರು?
ಆದ್ರೆ ಅವರು ಯಾವುದೇ ಕ್ರಮ ತಗೊಂಡಿಲ್ಲ, ಆಯ್ತಾ? ಮತ್ತೆ 1 ರೂಪಾಯಿನೂ ಹಾಕ್ಲಿಲ್ಲ. ಮತ್ತೆ ಪುನಃ ನಾವು ಪುನಃ ಹೋರಾಟ ಮಾಡಕ್ಕೆ ಬಂದಿದ್ದೀವಿ.
ಪ್ರತಿ ಸಲ ಫ್ರೀಡಂ ಪಾರ್ಕ್ ಮುಂದೆ ಜಮಾಯಿಸುವ ಆಶಾ ಕಾರ್ಯಕರ್ತರು ತಮ್ಮ ಅಹವಾಲನ್ನ ಮುಂದಿಟ್ಟುಕೊಂಡು ಬಂದಿದ್ರು ಕೂಡ ಸರ್ಕಾರ ಇವರ ಕೋರಿಕೆಯನ್ನ ಇನ್ನೂ ಕೂಡ ಈಡೇರಿಸ್ತಾ ಇಲ್ಲ.
ನೀವು ಅವರಿಗೆ ಏನಾರು ಕೇಳಲಿಕ್ಕೆ ಹೋದ್ರೆ ಪೊಲೀಸರಿಗೆ ಬಿಡ್ತೀರಿ, ವಾಹನಗಳು ತರ್ತೀರಿ, ಒಯ್ದು ಜೈಲ್ದಾಗ ಇಡ್ಲಿಕ್ಕೆ ನಿಂದಿರ್ತೀರಿ, ಲಾಠಿ ಚಾರ್ಜ್ ಮಾಡ್ತೀರಿ. ನಿಮಗೆ ಲಾಠಿ ಚಾರ್ಜ್ ನಾವು ಇಲೆಕ್ಷನ್ಗೆ ಬಂದಾಗ ನಾವು ಮಾಡ್ಬೇಕಾಗ್ತದ.
ಇಂದು Bengaluru ಇನ ಫ್ರೀಡಂ ಪಾರ್ಕ್ನ ಆಸುಪಾಸಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿರುವ ಆಶಾ ಕಾರ್ಯಕರ್ತರು ತಮ್ಮ ಅಹವಾಲನ್ನ ಮುಂದಿಟ್ಟುಕೊಂಡು ಇವತ್ತು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ.
ಇದೇ ವರ್ಷ ಅಲ್ಲ, ನಾವು ಕನಿಷ್ಠ 3 ವರ್ಷಗಳಿಂದ ಸತತ ಇದೇ ರೀತಿ ನಾವು ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದೇವೆ. ಸುಳ್ಳು ಆಶ್ವಾಸನೆಯನ್ನ ಕೊಡ್ತಾರೆ, ಆಶ್ವಾಸನೆ ಕೊಟ್ಟು ಮತ್ತು ಕಳಿಸ್ತಾರೆ, ಮತ್ತು ಯಾವುದೇ ರೀತಿ ಒಂದು ನಮ್ಮ ಭರವಸೆಯನ್ನ ಅವರು ಈಡೇರಿಸ್ತಾ ಇಲ್ಲ. ಈ ಸರಿ ನಾವು ಏನೇ ಆಗ್ಲಿ ನಮ್ಮ ಅನಿರ್ದಿಷ್ಟವನ್ನು ಹೋರಾಟವನ್ನು ನಾವು ಮಾಡಬೇಕು. ನಮ್ಮ ಶ್ರಮ ಏನೈತಲ್ಲ, ಆ ಶ್ರಮಕ್ಕೆ ನಮ್ಮ ಪ್ರತಿಫಲವನ್ನ ನಾವು ತಗೊಳ್ಬೇಕು, ನಮ್ಮ ಹಕ್ಕನ್ನ ನಾವು ಗಳಿಸ್ಬೇಕು. ಇಲ್ಲಾದ್ರೂ ಸ್ಟ್ರೈಕ್ ಅನಿರ್ದಿಷ್ಟ ಹೋರಾಟ ಮುಗಿಲಿಕ್ಕಾದ್ರೂ ನಾವು ಕೆಲಸ ಸ್ಥಗಿತ ಹೋರಾಟವನ್ನ ನಾವು ಮಾಡೇ ಮಾಡ್ತೀವಿ ಅಂತ ಪಣ ತೊಟ್ಟು ನಾವು ಇಲ್ಲಿ ಬಂದಿದ್ದೀವಿ.
ಎಲ್ಲ ಕೆಲಸಗಳಿಗೂ ಸರ್ಕಾರ ನಮ್ಮನ್ನ ಬಳಸಿಕೊಳ್ಳುತ್ತಿದೆ. 2 ಗಂಟೆಯ ಕೆಲಸಕ್ಕಾಗಿ ನಮ್ಮನ್ನ ನೇಮಿಸಿಕೊಂಡಿದೆ, ಇವಾಗ 24 ಗಂಟೆಯ ಕೆಲಸವನ್ನ ಮಾಡಿಸ್ತಾ ಇದೆ ಎನ್ನುವಂತಹ ಆರೋಪವನ್ನ ಇಲ್ಲಿ ನಡೆದಿರುವಂತಹ ಆಶಾ ಕಾರ್ಯಕರ್ತರು ನಮ್ಮ ಮುಂದೆ ಇಟ್ಟಿದ್ದಾರೆ.
ನಮ್ಮ ಫೋನ್ ಸರ್, ಅದು ನಮ್ಮ ಫೋನಲ್ಲಿ ನಾವೇ ಡೇಟಾ ಹಾಕ್ಸ್ಕೊಂಡು ನಾವೇ ಮಾಡುವಂಥದ್ದು ಏನಿದೆ ಅದು. ಅಲ್ಲಿ ಕೊಡೋಂಥ 7,000 ರೂಪಾಯಿಲಿ 3,000 ರೂಪಾಯಿ ಅವ್ರ ಖರ್ಚಿಗೆ ಆಗೋಗುತ್ತೆ, ಓಡಾಡೋಕ್ಕೆ ಬರೋಕ್ಕೆ ನಮ್ಮ ಫೋನ್ ಖರ್ಚಿಗೆ ಆಗೋಗುತ್ತೆ. ನಮ್ಗೆ ಏನು ಉಳಿತದೆ ಸರ್? ನಾವು
ಮಾಸಿಕ ರೂಪಾಯಿ 15,000 ಹಾಗೂ ಇನ್ನಿತರ ಬೇಡಿಕೆಯನ್ನ ಮುಂದಿಟ್ಟುಕೊಂಡು ಇವತ್ತು ಪ್ರತಿಭಟನೆ ನಡೆಸ್ತಾ ಇರುವಂತಹ ಆಶಾ ಕಾರ್ಯಕರ್ತರು
ಜವಾಬ್ದಾರಿ ಇಲ್ದಂಗೆ ನಮ್ಮನ್ನ ಜವಾಬ್ದಾರಿ ತಗೊಂಡು ನಾವು ಕೆಲಸ ಮಾಡ್ತಿದ್ವಿ, ನಮ್ಮನ್ನ ಜವಾಬ್ದಾರಿ ಇಲ್ದಂಗೆ ನೋಡ್ತಾವ್ರೆ ಅಷ್ಟೇನೆ.
ಬನ್ನಿ ಇವ್ರ ಮುಖಾಂತರನೇ ಕೇಳೋಣ, ಇವರಿಗಿರುವಂತಹ ಸಮಸ್ಯೆ ಏನು, ಸರ್ಕಾರಕ್ಕೆ ಇವರು ಹೇಳಬೇಕಾಗಿರೋದು ಏನು ಎಂಬುದನ್ನ.
ಆಶಾದವರು ಮೇನ್ ಪಿಲ್ಲರ್ ಅಂತ ಹೇಳ್ತಾರೆ ಪ್ರತಿಯೊಂದು ಕೆಲಸಗೂ, ಆದ್ರೆ ಅವ್ರಿಗೆ ಯಾವುದೇ ಪೇಮೆಂಟ್ನು ಕೊಡಂಗಿಲ್ಲ. ಸುಮ್ಮನೆ ದನ ದುಡಿಸ್ಕೊಂಡಂಗೆ ದುಡಿಸ್ಕೋತಾರ. ಸ್ವಾಮಿ, ನೀವೇ ಶ್ರೀಮಂತರಾಗಬೇಕೇನೋ, ಬಡವರು ಶ್ರೀಮಂತರಾಗಬಾರ್ದೇನೋ ಅಂತ ನಾನು ಕೇಳ್ತೀನಿ.
ಯಾಕೆ ಅಂತಂದರೆ ನಾವು ತಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇರೋದು ಸರ್ಕಾರಕ್ಕೆ ಆಗುವಂಥ ಒಂದು ಲಾಭ.
ನಮ್ಮ ಮನ್ಯಾಗ ನಮ್ಮ ಮಕ್ಕಳಾಗಲಿ ನಮ್ಮ ಅತ್ತಿ ಮಾವಂದರಲ್ಲಿ ಗಂಡರು ಸ್ವಲ್ಪ ವಾಮಿಟ್ ಮಾಡ್ಕೊಂಡ್ರೇ ನಾವು ತೆಯ್ಯಕ ಎಷ್ಟೋ ಎಸ್ಕೊಂತೀವಿ. ಅಂಥದ್ದು ಬೇರೆ ಜನದ್ದು ಹೋಗಿ ನೀವು ಸ್ಕೂಟಮ್ ಕೊಡ್ರಿ, ಉಗುಳು ಕೊಡ್ರಿ ಅಂತೇಳಿ ಕೇಸಿ ಅವ್ರು ಉಗುಳು ತೊಗೊಂಡೋಗಿ PSC ಆಯಿತು, ತಾಲೂಕಾ ವೈಸ್ ಆಯಿತು ಕೇಸಿ ಒಯ್ದು ಚೆಕಪ್ ಮಾಡಿಸ್ಬೇಕಾಗ್ತೈತೆ. ಯಾಕಂತಂದ್ರೆ ಅಲ್ಲಿ ಹಾಸ್ಪಿಟಲ್ಗೆ ಹೋದ್ರೆ ಅದು ಹಿಡ್ಕೊಂಡು ಡಬ್ಬಿ ಹಿಡ್ಕೊಂಡು ಹೋದ್ರಪ್ಪ ಅಂದ್ರೆ ನಮ್ಗೆ ಎಷ್ಟು ಹೀನವಾಗಿ ನೋಡ್ತಾರಂದ್ರೆ, ಸರಿ ಸರಿ ರೀ ದೂರ ನಿಂದ್ರಿ, ಅದು ದೂರ ನಿಂದ್ರಿ, ಅದು ಸರಿ ಸರಿ ಹಿಂದಕ್ಕೆ ಸರಿ ಅಂತೇಳಿ ಕೇಸಿ ಇದು ಮಾಡ್ತಾರ. ತುಂಬ ಸ್ಕೂಟಮ್ದೇ ಪ್ರಾಬ್ಲಮ್ ಆಗಿದೆ ನಮ್ಮದು. ಯಾಕಂದರೆ ಸ್ಕೂಟಮ್ಮು ನೀವು ಪರೀಕ್ಷೆ ಮಾಡಿದ್ರೆ ಮಾತ್ರ ನಮಗೆ ಪೇಮೆಂಟ್ ಹಾಕ್ತೀವಿ, ವೋಚರ್ ಮೇಲೆ ಸೈನ್ ಮಾಡ್ತೀವಿ ಅಂತ ಹೇಳಿ ಭಾಳ ಹಿಂಸೆ ಕೊಡ್ತಾ ಇದಾರೆ.
ಮೊಬೈಲಲ್ಲಿ ಕೆಲಸ ಮಾಡು ಅಂತಾರೆ, ಸರ್ಕಾರದಿಂದ ಮೊಬೈಲ್ ಕೊಟ್ಟಿಲ್ಲ.
ಸರ್ಕಾರ ಅಂದರೆ ನಮಗೆ ಯಾವ ಥರನೂ ನೋಡ್ತಾ ಇಲ್ಲ ಸರ್, ಕೇರೇ ಮಾಡ್ತಾ ಇಲ್ಲ ಸರ್. ನಾವು ಈ ಥರ ಒಂದೇ ಸತಿ ಅಲ್ಲ ನಾವು ಈ ಥರ ಸ್ಟ್ರೈಕ್ ಮಾಡಿರೋದು, ನಾಲ್ಕೈದು ಸತಿನೂ ನಾವು ಸ್ಟ್ರೈಕ್ ಮಾಡಿದ್ದೀವಿ. ಆದ್ರೂ ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಸರ್ ಸರ್ಕಾರ ನಮಗೆ.
ಸರ್ಕಾರಕ್ಕೆ ಏನು ಅಂತಂದ್ರೆ ನಮ್ಮಿಂದ ಕೆಲಸ ಮಾತ್ರ ತಗೊಳತ್ತೆ ಬಿಟ್ರೆ ನಮಗೆ ನಮ್ಮ ಕೆಲಸ ತಗೊಳ್ಳೋದಕ್ಕೆ ನಮಗೆ ತಕ್ಕನಾದ ಪ್ರತಿಫಲ ಕೊಡ್ತಾ ಇಲ್ಲ. ಏನಾಗುತ್ತೆ ಅಂದರೆ ಹೊಸ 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 ಆರೋಗ್ಯ ಕಾರ್ಯಕ್ರಮಗಳು ಬರ್ತಾ ಇದೆ. ಬರ್ತಾ ಇರುವಾಗ ನಮ್ಮ ಮೇಲೆ ಅದ್ರ ಮೇಲೆ ಹೊರೆ ಹಾಕ್ತಾರೆ ಬಿಟ್ರೆ ನಮ್ಗೆ ಅದರಿಂದ ಯಾವುದೇ ಒಂದು ನಾವೇನಪ್ಪ ಅಂದ್ರೆ ಕೆಲಸಕ್ಕೆ ನಮ್ಮನ್ನು ತಗೊಂಡಿದ್ದು ಅವಾಗ ತಾಯಿ ಮತ್ತು ಮಕ್ಕಳ ಮರಣ ಸಂಖ್ಯೆ ಪ್ರಮಾಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮನ್ನು ಕೆಲಸಕ್ಕೆ ತಗೊಂಡಿದ್ದು. ಫ್ರಂಟ್ ವಾರಿಯರ್ಸ್ ಅಂತ ಹೇಳ್ಬಿಟ್ಟು ನಮ್ಮನ್ನ ಕೊರೋನಾ ಟೈಮಲ್ಲಿ ಅಷ್ಟೂ ಚೆನ್ನಾಗಿ ಬಳಸ್ಕೊಂಡ್ರು. ಬಟ್ ಆದರೆ ನಮ್ಮನ್ನು ಬಳಸ್ಕೊಂಡು ನಮ್ಗೆ ಅದಕ್ಕೆ ಯಾವುದೇ ರೀತಿಯಾದಂಥ ಸರಿಯಾದ ಪ್ರತಿಫಲ ಕೊಡಲೇ ಇಲ್ವಾ. ಅದೊಂದು ವೈರಸ್ ಬರ್ತಾ ಇದೆ ಬರ್ತಾ ಇದೆ ಅಂತ ಅಂದು ಎಲ್ಲ ಒಂದು ಇದ್ರಲ್ಲೂ ಆಗ್ತಾ ಇರೋದೇ, ಹೋಗ್ತಾ ಇದೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಹೊಸ ವೈರಸ್ ಬರ್ತಾ ಇದೆ ಅಂದ್ರೆ ಅದಕ್ಕೆ ಅವರು ಪ್ರೀ ಪ್ಲಾನ್ ಆಗಿ ಏನಾದರೂ ಮಾಡಬೇಕು. ಎಲ್ಲದಕ್ಕೂ ನಾವೇ ಮುಂದೆ ಮಾಡ್ತೀವಿ ಅನ್ನೋದೇನಿಲ್ಲ ಅಲ್ವಾ? ಅವರು ಕೂಡ ಸಹಕಾರ ಕೊಡ್ಬೇಕು ನಮಗೆ.
ಆಶಾ ವರ್ಕರ್ ಏರಿಯಾದಲ್ಲಿ ನಾವು ಸುಮ್ಮನೆ ವಾರಿಯರ್ ಅಂತ ತಗೊಂಡಿದ್ದೀವಿ ಅಂತ ಹೇಳ್ತಾರೆ ಸರ್. ಕೊರೋನಾ ಟೈಮಲ್ಲಿ ನಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಕೂಡ ನಾವು ಕೆಲಸ ಮಾಡೀವಿ ಸರ್.
ಸಿದ್ದರಾಮಯ್ಯ ಸರ್ ಹೋದ್ ಸರಿ ಬಂದಾಗ ಫೆಬ್ರವರಿಲಿ ಆಶ್ವಾಸನೆ ಕೊಟ್ಟಿದ್ರು, ನಾನು ಇದ್ದೀವಿ, ನಾವು ನಿಮ್ಮನ್ನ ಕೈ ಬಿಡಲ್ಲ ಅಂತ. ಆದ್ರೂ ಅದನ್ನೇ ನಾವು ನಂಬ್ಕೊಂಡಿದೀವಿ. ನಾವು ಗೃಹಲಕ್ಷ್ಮಿ, ಗೃಹ ಯೋಜನೆ, ಪ್ರತಿ ಒಂದು ಯೋಜನೆನೂ ಬಸ್ಸು ಎಲ್ಲ ಪ್ರತಿಯೊಂದು ಫ್ರೀ ಮಾಡ್ಕೊಟ್ಟಿದ್ದಾರೆ. ನಮ್ಗೇನು ಅನುಕೂಲ ಮಾಡ್ಕೊಟ್ಟಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದ್ರೂ ನಾವು ದುಡಿಯುತ್ತೇ ಇರೋದಕ್ಕೆ ಅದಕ್ಕೆ ಹಣ ಕೊಡ್ತಾ ಇಲ್ಲ, ಅದಕ್ಕೆ ಫಿಕ್ಸ್ ಮಾಡ್ತಾ ಇಲ್ಲ. ನಾವು ಎಷ್ಟು ಕಷ್ಟಪಡ್ತಾ ಇದೀವಿ ಅನ್ನೋದು ಅವ್ರಿಗೆ ಗೊತ್ತಾಯ್ತಾ ಇಲ್ಲ ಅಂತ ಅನಿಸುತ್ತೆ ನಮಗೆ.
ನಾವು ತಗೊಳ್ಳೋ ಸಂಬಳದಲ್ಲಿ ಮನೇಲಿ ನಮಗೆ ಗಂಡಸರು ಇಲ್ಲ, ನಾವು ಅದರಲ್ಲೇ ಎಲ್ಲ ಜೀವನ ಮಾಡಬೇಕು. ಮತ್ತು ಮಕ್ಕಳಿದ್ದಾರೆ, ಓದಿಸ್ಬೇಕು, ಅವ್ರು ಮದುವೆ ಮಾಡಬೇಕು. ಬರೋ 6,000ದಲ್ಲಿ ನಾವು ಯಾವ್ಯಾವುದು ಅಂತ ಮಾಡೋಕ್ಕಾಗುತ್ತೆ ಸರ್? ಮನೇನೂ ಇಲ್ಲ, ಬಾಡಿಗೆ ಮನೇಲಿ ಇದ್ದೀವಿ.
ಕೆಲಸ ಹೆಚ್ಚಿಸ್ತಿದ್ದಾರೆ ಹೊರತು ವೇತನಗಳನ್ನು ಕೊಡ್ತಾ ಇಲ್ಲ. ಬರ್ತಿರೋ ವೇತನನೂ ಕೂಡ ಸರಿಯಾದ ರೀತಿಲಿ ಕೊಡ್ತಾ ಇಲ್ಲ.
ಗೌರ್ಮೆಂಟ್ಗೆ ಹೋದ್ರು ನಮಗೆ ರೆಸ್ಪಾನ್ಸ್ ಮಾಡಲ್ಲ, ಏನೂ ಇಲ್ಲ. ಅದರಿಂದ ನಮ್ಮ ಹೆಲ್ತ್ಗೆ ಏನಾದರೂ ಉಪಯೋಗ ಮಾಡಬೇಕು, ನಮಗೂ ಏನಾದರೂ ಬೆನಿಫಿಟ್ಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇರೋದು ಅಷ್ಟೇ ಸರ್.
ತಾಯಿ ಮಗನ ಸುರಕ್ಷೆ ಅಂತ ತಗೊಂಡು ನಮ್ಗೆ ಎಲ್ಲ ಥರ ಕೆಲಸ ಕೊಡ್ತಾರೆ, ಎಲ್ಲ ಥರ ಕೆಲಸ ಮಾಡೋಕ್ಕೂ ನಾವು ರೆಡಿ ಇದೀವಿ. ಆದರೆ ನಮ್ಗೆ ಹೊಟ್ಟೆ ತುಂಬಷ್ಟು ಪಗಾರ ಬರ್ತಾ ಇಲ್ಲ ಸರ್. ಅವ್ರಿಗೆಲ್ಲ 80-90 ಸಾವಿರ ರೂಪಾಯಿ ಪೇಮೆಂಟ್ ಇರುತ್ತೆ, ನಮಗೆ ಬರೀ 5,000 ರೂಪಾಯಿ ಪೇಮೆಂಟ್ದಾಗೆ ನಮ್ಮ ಜೀವನ ಹೋಗಬೇಕು. ಏನಾದರೂ ಒಟ್ಟು ನಮ್ಗೆ ಆಶೆಗಳಿಗೆ ಯಾರ ಮ್ಯಾಗೂ ಕರುಣೆನೇ ಇಲ್ಲ ಸರ್. ಬರೀ ಆಶೆಗಳು, ಏ ನೀನಾ ಆಶಾ ನಡಿ ಅನ್ನೋ ಮಟ್ಟಿಗಿದೆ ಸರ್.
ಮತ್ತೆ ಎಲ್ಲ ಆಶೆಗಳನ್ನೂ ಸರ್ಕಾರ ಏನು ಮಾಡಿದೆ, ನೀವು ಸ್ಟ್ರೈಕಿಗೆ ಬರಬೇಡಿ, ಸ್ಟ್ರೈಕಿಗೆ ಬರಬೇಡಿ, ಯಾಕೆ ಸ್ಟ್ರೈಕಿಗೆ ಬರ್ತೀರಾ ಅಂತ ನಮ್ಮ ಆಶೆಗಳನ್ನ ಭಯ ಬೀಳಿಸ್ತಾ ಇದ್ದಾರೆ. ನೀವು ಕೆಲಸದಿಂದ ತೆಗ್ದಾಕ್ತೀವಿ ನೀವು ಹೋದ್ರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನು ನಾವು ಕೆಲಸ ಮಾಡ್ತಾ ಇದೀವಲ್ಲ, ಯಾಕೆ ಕೆಲಸಕ್ಕೆ ತೆಗ್ದಾಕ್ತಾರೆ ನಮ್ಮನ್ನು? ನಾವು ಸಾವು ನೋವು ಹೋಗ್ಬೇಕು ಅಂತಂದ್ರೂ ನಾವು ಎಲ್ಲರೂ ಒಬ್ಬರು ಕೇಳೋದಲ್ಲ, ಎಲ್ಲರೂ ಕೇಳಬೇಕು.
ಮತ್ತು ಅದ್ರ ಜೊತೆಗೆ ನಮಗೆ ನೀವು ಸ್ಟ್ರೈಕ್ ಹೋಗಬೇಡಿ, ಹೋಗ್ಲೇಬೇಡಿ, ಅರ್ಗಿಸ ಹೋಗಬೇಡಿ ಅಂತ ನಮ್ಮನ್ನು ತುಂಬಾ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಆದರೂ ನಾವು ಧೈರ್ಯ ಮಾಡ್ಕೊ ಬಂದಿದ್ದೀವಿ. ನಾವು ಸ್ಟ್ರೈಕ್ ಮಾಡಲೇಬೇಕು, ಎಲ್ಲರ ಜೊತೆ ನಾವು ಹೋಗ್ಬೇಕು ಅನ್ಕೊ ಬಂದಿದ್ದೀವಿ.
ಹೆಲ್ತ್ ಇಶ್ಯೂ ಆದ್ರೆ ರಜಾ ಕೊಡಲ್ಲ, ಸ್ಯಾಲ್ರಿ ಕಟ್ ಮಾಡ್ತೀವಿ ಅಂತಾರೆ. ಆಲ್ಮೋಸ್ಟ್ ಇಲ್ಲಿ ಇರೋದೆಲ್ಲ ಸಿಂಗಲ್ ಪೇರೆಂಟ್ಸ್ಗಳೇ ಇರೋದು. ಆಶಾ ತಗೊಂಡಿರೋದೇ ಮಾನ್ಯತೆ ಪಡೆದಂತ ಆಶಾಗಳು ಸಿಂಗಲ್ ಪೇರೆಂಟ್ಸ್ನೇ, ವಿಧವೆಯರ್ನೇ ತಗೊಂಡಿರೋದು. ಮನೆ ಮೇಂಟೈನ್ ಮಾಡಬೇಕು, ಮಕ್ಕಳು ಎಜುಕೇಶನ್ ಕೊಡಿಸ್ಬೇಕು ಅಂತಂದ್ರೆ ಅವ್ರಿಗೂ ತುಂಬಾ ಕಷ್ಟ ಇದೆ. ಹತಾಚುರಿಕೆ ಬೇರೆ ಯಾರು ಎಕ್ಸಾಂಪಲ್ ಬೇಡ, ನನಗೂ ಆಕ್ಸಿಡೆಂಟ್ ಆಗಿತ್ತು, ಇವ್ರಿಗೂ ಆಕ್ಸಿಡೆಂಟ್ ಆಗಿತ್ತು. 2 ತಿಂಗಳು ಸ್ಯಾಲ್ರಿ ಕಟ್ ಮಾಡಿದ್ದಾರೆ, ವಿತ್ತು ರಜಾ ಕೊಟ್ಟಿಲ್ಲ. ಆ ರಜದಲ್ಲೂ ನಾವು ಕೆಲಸ ಮಾಡಿದೀವಿ.
ಇದು ಇನ್ನೊಂದು ನೆಕ್ಸ್ಟ್ ಮತ್ತೆ ವೈರಸ್ ಬರ್ತಾ ಇದೆ. ಆ ವೈರಸ್ಗೆ ಕೂಡ ನಾವು ಸಿದ್ಧ ಆಗಬೇಕು ಅಂದ್ರೆ ನಾವು ಆಶಾಗಳು ನಾವು ಮುಂದೆ ಹೊರಗೆ ಬರ್ಬೇಕಂದ್ರೆ ಈ ಸರ್ಕಾರ ನಮ್ಗೆ ಗೌರವ ವೇತನವನ್ನು ನಮ್ಗೆ ಹೆಚ್ಚು ಕೊಡ್ಬೇಕಂತ ಬೇಡ್ಕೊಂತೇವಿ. ನಮ್ಮ ದೇಶದಲ್ಲಿ ತಾಯಿ ಮರಣ ಮತ್ತು ಶಿಶು ಮರಣವನ್ನು ಕೂಡ ನಾವು ಕಡಿಮೆ ಮಾಡೀವಿ. ಅದನ್ನ ನಾವು ಹೆಮ್ಮೆಯಲ್ಲಿ ಹೇಳಕೇಬಾರ್ದು. ಅದನ್ನ ನೀವು ಹೆಮ್ಮೆಯಲ್ಲಿ ಹೇಳಿ ನಮ್ಗೆ ಹೆಮ್ಮೆಯಲ್ಲಿ ನಮ್ಮ ಗೌರವದವನ್ನು ಕೊಡಬೇಕಿತ್ತು. ಆದರೆ ಅದನ್ನು ಕೂಡ ನಾವು ನಿಮ್ಮನ್ನ ಕೇಳಬಾರ್ದಿತ್ತು, ನೀವು ಖುಷಿ ಖುಷಿಯಾಗಿ ಕೊಡಬೇಕಿತ್ತು. ನಾವು ಏನೇ ಒಂದು ಮಾಡಿದ್ರು ಒಂದು ಸಮಾಜ ಸೇವೆ, ಸಮಾಜ ಸೇವೆ ಅಂತ ನಾವು ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಅಥವಾ ನಾವೆಲ್ಲ ಆಶಾ ಕಾರ್ಯಕರ್ತರು ಮಾಡ್ತಾ ಇದ್ದೇವೆ. ಆ ಸಮಾಜ ಸೇವೆ, ಸಮಾಜ ಸೇವೆ ಅಂತ ನಾವು ಪೂರ್ತಿ ದುಡಿದ್ರೆ ನಮ್ಮ ಮಕ್ಕಳ ಗತಿ ಏನು? ನಮ್ಮ ಮಕ್ಕಳಿಗೆ ಏನು ವಿದ್ಯಾಭ್ಯಾಸಕ್ಕೆ ದುಡ್ಡು ಬೇಡವಾ? ನಮ್ಮ ಸಮಾಜ ಸೇವೆ ಜೊತೆಗೆ ನಿಮ್ಮದು ಒಂದು ಸರ್ಕಾರದ ಒಂದು ನಮಗೆ ಒಂದು ಆಶ್ರಯ ಬೇಡವಾ? ಸಮಾಜ ಸೇವೆ ಮಾಡ್ತೇವೆ ಮಾಡ್ತೇವೆ ಅಂತ ಪುಕ್ಕಟೆಯಾಗಿ ದುಡಿಸಿಕೊಳ್ಳುವ ಸರ್ಕಾರ ಆಗಬಾರ್ದು.
ಸ್ಟಾರ್ಟಿಂಗ್ ನಾವು ಸೋಷಲ್ ವರ್ಕರು ಅಂತ ಬಂದಿದ್ದು, ಸಮಾಜ ಸೇವಕ್ ಅಂತಾನೆ ಬಂದಿರೋದು. ಸಮಾಜ ಸೇವೆ ಮಾಡ್ತಾ ಇದ್ದೀವಿ, ಅದಕ್ಕೆ ತಕ್ಕಂತೆ ನಮ್ಮನ್ನು ಗುರ್ತಿಸ್ತಾ ಇದ್ದೀರಾ?
50 ರೂಪಾಯಿಯಿಂದ ಶುರುವಾದಂಥ ನಮ್ಮ ಆಶಾ ಕಾರ್ಯಕರ್ತೆಯರದ್ದು ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಆದರೂ ಕೂಡ ಯಾವುದೇ ಸರ್ಕಾರ ಬಂದರೂ ಕೂಡ ಈ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಮಾನ್ಯತೆಯನ್ನು ಕೊಡ್ತಾ ಇಲ್ಲ. ಕೋವಿಡ್ ಸಮಯದಲ್ಲಿ ಹೇಳಿದ್ರಿ, ತಿರುಗಾಡೋ ದೇವರು ಅಂತ ಹೇಳಿದ್ರಿ, ವರ್ಲ್ಡಲ್ಲಿ ಹೇಳಿದ್ರು ನೀವೇ ಪ್ರಶಂಸನೀಯವಾಗಿ ಬೇಸಿಕ್ಕಾಗಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ. ಆದರೆ ಇವತ್ತು ಎಲ್ಲ ಕಚ್ಚಾ ವಸ್ತುಗಳಾಗಿರ್ಬೋದು, ಆಹಾರ ವಸ್ತುಗಳು ಎಲ್ಲವೂ ಗಗನಕ್ಕೇರಿದೆ. ಆದರೆ ಆಶಾ ಕಾರ್ಯಕರ್ತರಿಗೆ ಕೊಡ್ತಾ ಇರೋದು ಮಾತ್ರ ಕೂಲಿ.
ನಾವು ತಿಂಗಳಿಗೆ 30, 20, 39 ದಿವಸ, 31 ದಿವಸ ಕೆಲಸ ಮಾಡಿದ್ರು ಕೂಡ ನಮಗೆ ಕೇವಲ 5,000 ರೂಪಾಯಿ ಫಿಕ್ಸೆಡ್ ಮಾಡಿದ್ದಾರೆ. ಕೇವಲ ಕೂಲಿಗಾಗಿ ನಾವು ಕೆಲಸ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ನಮಗೆ ಸರ್ಕಾರ ಯಾವ ಥರ ಮಾತು ಕೊಟ್ಟಿತ್ತೋ ನಮ್ಮ ಸಿದ್ದರಾಮಯ್ಯರು, ಅದೇ ರೀತಿಯಲ್ಲಿ ನಮಗೆ 15,000 ರೂಪಾಯಿ ಫಿಕ್ಸೆಡ್ ಮಾಡ್ಕೊಡ್ಬೇಕಂತ ಹೋರಾಟ ಮಾಡ್ತಿದ್ವಿ.
ನಮಗೆ ಕೆಲಸಕ್ಕೆ ತಗೋಬೇಕಾದ್ರೆ ಕನ್ನಡ ಓದಕ್ಕೆ ಬರೆಯೋಕ್ಕೆ ಬಂದರೆ ಸಾಕು ಅಂತ ತಗೊಂಡ್ರು. ಇವಾಗ ಬೇಕಾದಷ್ಟು ಸಾಕಷ್ಟು ಕೆಲಸದ ಒತ್ತಡ ತುಂಬಾ ಇದೆ. ಇವಾಗ ಮೊಬೈಲ್ ಆಧಾರಿತ ಕೆಲಸಗಳನ್ನ ನಮಗೆ ಈ ಕೂಡಲೇ ಕೈ ಬಿಡಬೇಕು.
ಒಂದು ವರ್ಷ ಆಯಿತು, 28 ಕೆಲಸಗಳನ್ನು ಕೊಡ್ತಾರೆ. ಆದರೆ ನಮ್ಮ ಆರೋಗ್ಯ ಇಲಾಖೆಗಳಿಂದನೇ ಅವರು ಮೀಟಿಂಗ್ ಮಾಡಿಸಿ ವಾರದಲ್ಲಿ 2 ದಿವಸ ಡ್ಯೂಟಿ ಮಾಡ್ತಾರೆ, ಅದು 3 ಗಂಟೆ ಮಾತ್ರ ಅಂತ ಹೇಳ್ತಾರೆ ನಮಗೆ. ಆಯಿತಾ? ಬೆಳಿಗ್ಗೆಯಿಂದ ಸಂಜೆವರೆಗೆ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತೀವಿ. ಮತ್ತೆ ಸರ್ವೆ ಕೊಡ್ತಾರೆ, ಮೊಬೈಲ್ ಇಲ್ಲ, ಡಾಟಾ ಇಲ್ಲ, ಎಲ್ಲ ಸುಳ್ಳು ಆಶ್ವಾಸನೆಗಳನ್ನು ಕೊಡ್ತಾರೆ.
ಹೆಣ್ಣು ಮಕ್ಕಳು ಇಷ್ಟೊಂದು ಇದ್ರಾಗಿ ಆಕ್ರೋಶದಿಂದ ನಾವು ಎಷ್ಟು ಹೋರಾಟ ಮಾಡಿದ್ರು ಬರ್ತಾರೆ, ಮಾಡ್ತೀವಿ ಅಂತಾರೆ, ನಾವು ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ. ಈ ನಾವೇನಾದ್ರೂ ಕೈ ಬಿಟ್ಟರೆ ಬೇರೆಯವರು ಮಾಡ್ಕೋತೀವಿ ಅಂತಂದ್ರೆ ಯಾರು ಸರ್ ಇವತ್ತಿನ ದಿನ ಏನಾದ್ರು ಬೇಡ ಅಂತ ಬಿಟ್ಟರೆ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಳ್ಳೋಕ್ಕೂ ಸಿದ್ಧ, ನಾವು ಬಿಡೋಕ್ಕೂ ಸಿದ್ಧ ಇದ್ದೀವಿ ಸರ್. ನಮಗೆ 15,000 ರೂಪಾಯಿ ಏನು ಹೋರಾಟಕ್ಕೆ ನಿಂತಿದ್ದೀವಿ, ಆ ಅಮೌಂಟು ಬೇಕೇ ಬೇಕು ಅಂತ ನಾವು ಎಲ್ಲಿ ಇವತ್ತೆಲ್ಲ 3 ದಿನ ಆದರೂ ಸರಿನೇ ಮಾಡೇ ಮಾಡ್ತೀವಿ ಸರ್.
ಒಂದು ದಿನದಲ್ಲಿ ಒಂದೇ ಕೆಲಸ ಅಂತ ಕೊಡೋದಿಲ್ಲ ಸರ್, 24 ಕೆಲಸ ಕೊಡ್ತಾರೆ. ಯಾವ ಕೆಲಸ ಮಾಡಬೇಕು ಅಂತಾನೂ ಗೊತ್ತಾಗೋದಿಲ್ಲ, ಎಲ್ಲ ಕನ್ಫ್ಯೂಸ್ ಮಾಡಿ ಹಾಕ್ತಾರೆ ಸರ್. ಬೆಟ್ಟ ಗುಡ್ಡ ಆಗಿರೋದ್ರಿಂದ ಸರ್ ಒಂದು ಮನೆಯಿಂದ ಒಂದು ಮನೆಗೆ ಹೋಗೋಕ್ಕೆ ಒಂದು ಹಾಫ್ ಅನ್ ಅವರ್ ಬೇಕೇ ಬೇಕು.
ಕೊಳ್ಳುವಾಗ.
ಅದು ನಾವು ವಾಕೌಟಲ್ಲೇ ಹೋಗೋದು, ನಡ್ಕೊಂಡು ಹೋಗಿ ನಡ್ಕೊಂಡು ಬರಬೇಕು, ತುಂಬಾ ಕಷ್ಟ. ಮತ್ತೆ ಮನೇಲಿ ಯಾರು ಇರೋದಿಲ್ಲ, ಅದು ಬೇರೆ. ಇವಾಗ ಕಾಫಿ ಸೀಸನ್, ಈಗ ಹೊಸ ಸರ್ವೆ ಅಂತ ಹಾಕಿದ್ದಾರೆ, ಗೃಹ ಆರೋಗ್ಯ ಯೋಜನೆ ಅಂತೇಳಿ ದಿನಕ್ಕೆ 10 ಮನೆ ಅಂತ ಹಾಕಿದ್ದಾರೆ. ಒಂದು ದಿನದಲ್ಲಿ 2-3 ಮನೆ ಹೋಗೋದೇ ಕಷ್ಟ. ದಿನಕ್ಕೆ 2 ಗಂಟೆ ಕೆಲಸ ಅಂತ ಹೇಳ್ತಾರೆ. 2 ಗಂಟೆ ಹೋಗಿ ಬೆಳಿಗ್ಗೆಯಿಂದ ಸಂಜೆವರೆಗೆ ನಾವು ಕೆಲಸ ಮಾಡಿದ್ರು ಕೆಲಸ ಮುಗಿತಾ ಇಲ್ಲ. ಅಷ್ಟು ಕಷ್ಟ ಇದೆ ಕೆಲಸ ಮಾಡೋದಂದ್ರೆ.
ದಯವಿಟ್ಟು ನಮ್ಮ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗಳು ಪರಿಗಣಿಸಿ ನಮಗೆ ಸರಿಯಾದ ರೀತಿಯಲ್ಲಿ ಕನಿಷ್ಠ ಪಕ್ಷ 15,000 ವೇತನ ಸಂಬಳವನ್ನು ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.